ಹಾಂ ಸರ್, ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸ್ರು ರೀ?
ನಾವು ಕಾರ್ತಿಕ್ ಅಂತ ಹೇಳಿ.
ಕಾರ್ತಿಕ್ ರೀ. ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಬರ್ಕೊಂತೀರಿ?
ಏನು ಸರ್?
ಈ ರೇಷ್ಮೆ ಕೃಷಿ ಎಷ್ಟು ವರ್ಷದಿಂದ ಮಾಡ್ಕೊಂಬರ್ಕೊಂತೀರಿ?
ನಾವು ಇವಾಗ 6ನೇ ವರ್ಷ ಸ್ಟಾರ್ಟಿಂಗ್ ಸರ್ ಇದು.
6ನೇ ವರ್ಷ ಅಲ್ಲ?
6 ವರ್ಷ ಆಯ್ತು ಸರ್ ಇದು ರೇಷ್ಮೆ.
ಹ್ಞೂ. ಊರು ಸರ? ಊರು?
ನಮ್ಮದು ಸೋಟ್ರು ಸರ್, ಗದಗ ಜಿಲ್ಲೆ, ಗದಗ ತಾಲೂಕು, ಸೋಟ್ರು ಅಂತೇಳಿ, ಸೋಟ್ರು ಗ್ರಾಮ.
ಸೊರಟೂರು, ಗದಗ ಜಿಲ್ಲೆ, ಗದಗ ತಾಲೂಕು. ಹಾಂ, ಓಕೆ ಓಕೆ. ಇದು ಸ್ಟಾರ್ಟಿಂಗ್ ಸರ, ಇದು ಹೇಗೆ ಹಚ್ಚಿದ್ರಿ ಸರ? ಏನಂತಾರಲ್ಲ?
ಇದು ಹಿಪ್ಪು ನೇರಳೆ ತೋಟ ಸರ್ ಇದು.
ಹಾಂ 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 ರೀ. ಅಂದರೆ ಕಡ್ಡಿ ಅಂದ್ರೆ ನೀವು ಸಸಿ ಮಾಡ್ಕೊಂಡಿದ್ದೆ?
ಇದು ರೇಷ್ಮೆ ನಮಗೆ ನಾವೇ ಇಲ್ಲ ಸರ್, ಇಲ್ಲ ಇದ್ರೊಳಗೆ ನಮ್ಮ ಇದು ಅದ್ರದ್ದು ಅರಣ್ಯ ಇಲಾಖೆಯಿಂದ ಇದು ಸಸಿ ಮಾಡಿದ್ರು ಸರ್ ಅವರು.
ಹಾಂ. ಹ್ಞೂ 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 ಹ್ಞೂ.
ಅವರೇ ನಮ್ಗೆ 1 ರೂಪಾಯಿ 3 ರೂಪಾಯಿನ ಹಾಕಿದ್ರು ಸರ್ ಅವಾಗ ಒಂದು ಅಗಿಗೆ.
ಒಂದು ಅಗಿ 3 ರೂಪಾಯಿ ಹಾಕಿದ್ರೇನು ರೀ?
ಹಾಂ ಸರ್, ನಮ್ಮ ರೇಷ್ಮೆ ಇಲಾಖೆ ಸರ್ ಅವರು ಇವನ್ನ ಹಿಂಗೆ ಅವ್ರ ಕಡೆಯಿಂದನ ತರಿಸಿ ನಮ್ಮ ಕೈ ಕೊಟ್ಟರು ಸರ್.
ಹಾಂ ಹಾಂ ಹಾಂ. ಓಕೆ ಓಕೆ.
3 ರೂಪಾಯಿ ಒಂದು ಅಗಿ.
ಹಾಂ ಹಾಂ.
ಇದು 5-3 ಹಚ್ಚಿದ್ವಿ ಸರ್ ನಾವು.
5 3 ಹಚ್ಚಿರಿ.
ಹಾಂ ಸರ್, ಸಾಲಿಂದ ಸಾಲಿಗೆ 3, ಸಾಲಿಂದ ಸಾಲಿಗೆ 5 ಫೂಟ್ ಮಾಡಿದ್ವಿ ಸರ್.
ಹಾಂ, ಮತ್ತಿದು? ಹಾಂ ಹಾಂ.
ಒಮ್ಮೆ ಈ ಕಡೆ 3-3 ಮಾಡಿದ್ವಿ ಸರ್.
ಓಕೆ ಓಕೆ. ಹಾಂ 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 ಹಾಂ. ಅಂದರೆ ಇದು ಎತ್ತಿಲೇರಿ ಹೊಡಿತೀರಿ?
ಎತ್ತಲೇ ರಂಟಿ ಬದುಕೆಲ್ಲ ಅದರಲ್ಲೇ ಮಾಡ್ತೀವಿ ಸರ್ ನಾವು.
ಓಕೆ ಓಕೆ, ಸರಿ ಸರಿ, ಓಕೆ. ಹಚ್ಚಿ ಎಷ್ಟು ತಿಂಗ್ಳಿಗೆ ಬಂತು ಸರ್ ಬೆಳೆ?
ಇದು ಫಸ್ಟ್ ಒಂದು 6 ತಿಂಗಳು ಬರುತ್ತೆ ಸರ್.
ಹಾಂ, ಮೊದಲಿದ್ದು. ಹಾಂ ಹಾಂ ಹಾಂ.
ಫಸ್ಟ್ ಟೈಮ್ ಬಂದ್ಬಿಟ್ಲೆ 6 ತಿಂಗಳು ಬಂದಮೇಲೆ ಕಟಾವು ಆದ್ಬಿಟ್ಲೇನೆ ಫರ್ ಒಂದು 45 ದಿನಕ್ಕೆ ಮತ್ತೊಮ್ಮೆ ಕಟಾವು ಬರುತ್ತೆ ಸರ್ ಇದು.
ಹಾಂ. ಹ್ಞೂ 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 ಹ್ಞೂ. ಮತ್ತೊಮ್ಮೆ ಕಟಾವು ಬರ್ತೈತಿ.
ಹಾಂ,
ಓಕೆ ಓಕೆ.
ಪ್ರತಿ ಒಂದು 40.
ಈ ಸರ್ ಈಗ ಎಷ್ಟು ಎಕರೆ ಸ್ಟಾರ್ಟಿಂಗ್ ಎಷ್ಟು ಎಕರೆ ಮಾಡಿದ್ರಿ ನೀವು ರೇಷ್ಮೆ?
ನಾವು 2 ಎಕರೆ ಮಾಡಿದ್ವಿ ಸರ್ ಇದು ಸ್ಟಾರ್ಟಿಂಗ್ ಇದು ಎಕರೆ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಗೆ ಸರಿ ಅನ್ಸಿದ್ದಕ್ಕೆ ಅಲ್ಲೊಂದು 3 ಎಕರೆ ಮಾಡಿದ್ವಿ ಸರ್.
ಹ್ಞೂ.
ಒಟ್ಟು 5 ಎಕರೆ ಐತೆ ಸರ್ ನಾವು.
ಟೋಟಲ್ 5 ಎಕರೆ.
ಹಾಂ, ಸ್ಟಾರ್ಟಿಂಗ್ ಟೋಟಲ್ 5 ಎಕರೆ ಐತೆ ಸರ್ ನಮ್ದು.
ಹಾಂ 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 ಹಾಂ. ಪರವಾಗಿಲ್ಲ ರೀ ಸರ್.
5 ಎಕರೆಯನ್ನು ರೇಷ್ಮೆ ಮಾಡಿದ್ವಿ ಸರ್.
ರೇಷ್ಮೆ ಮಾಡಿದ್ರೇನು ರೀ? ಹಾಂ. ಈಗ ಒಂದು ಎಕರೆಗೆ ಎಷ್ಟು ಕೊಟ್ರಿ ಸರ್ ಈಗ ರೇಷ್ಮೆ ಇಲಾಖೆಯಿಂದ?
1 ಎಕರೆ ಅವಾಗ ಎಕರೆಗೆ 1 ಎಕರೆ ಅಂತಲ್ರಿ ಸರ್, ಅದು ಒಂದು ಖಾತೆ, ಒಂದು ಖಾತೆಗೆ 32,000ನ ಕೊಟ್ಟಿವಿ ಸರ್ ನಾಟಿ ಮಾಡ್ಬೇಕಂತೇಳಿ, ಹಚ್ಚಾಕಂತೇಳಿ.
ಹ್ಞೂ ಹ್ಞೂ. ಒಂದು ಖಾತೆ. ಹಾಂ, ನಾಟಿ ಮಾಡ್ಕಂತ. ಹಾಂ ಹಾಂ ಹಾಂ
ಆಮೇಲೆ ಶೆಡ್ಡಿಂದ ಅಂಥೇಳಿ ಮತ್ತು ಒಂದು ಒಂದೇ ಸಟ್ನೆಟ್ ಇತ್ತು ರೀ ಸರ್ ನಮ್ಮದು.
ಹಾಂ ಹಾಂ ಹ್ಞೂ ರೀ.
ಒಂದು ಸಟ್ನೆಟ್ ತೆಗೆದು ಇವಾಗ ಶೆಡ್ ಹಾಕಿದ್ವಿ.
ಶೆಡ್ ಹಾಕಿದ್ರೇನು ರೀ? ಹಾಂ ಹಾಂ.
ಶೆಡ್ಡಿಗೆ ಈಗ 3 ಲಕ್ಷ ಸಬ್ಸಿಡಿ ಐತೆ ಸರ್ ಅದು.
ಶೆಡ್ಡಿಗೆ 3 ಲಕ್ಷ ಮತ್ತು ಬೇರೆ ಅದಕ್ಕೆ ಕೊಟ್ಟಿದ್ದಾರೆ.
ಹಾಂ, ಈಗ ಸಬ್ಸಿಡಿ ಕೊಡ್ತಾರೆ ಸರ್ ಅದನ್ನು.
ಹಾಂ ಹಾಂ ಹಾಂ. ಕೊಡ್ತಾರೆ, ಇನ್ನೂ ಬಂದಿಲ್ಲ ರೀ.
ಇನ್ನೂ ಬಂದಿಲ್ಲ ರೀ ಅದು. ಅಂದರೆ ಸಟ್ನೆಟ್ 5 ವರ್ಷ ಮಾಡಿದ್ವಿ ಸರ್ ನಾವು.
ಹಾಂ. ಶೆಡ್ನೆಟ್ನಾಗ ಅಂದ್ರೆ ತಾತ್ಕಾಲಿಕ ಶೆಡ್ನಾಗ 5 ವರ್ಷ ಮಾಡಿದ್ರಿ?
ಅಲ್ಲ, ಆ ಥರ ಇದಲ್ಲ ಸರ, ಆ ಥರ ತಾತ್ಕಾಲಿಕ ಶೆಡ್ನಲ್ಲಿ 5 ವರ್ಷ ಮಾಡಿದ್ದೀವಿ.
ಹಾಂ ಹ್ಞೂ ರೀ. ಹ್ಞೂ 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 ಹ್ಞೂ
ಇವಾಗ ಸ್ವಲ್ಪ ಇಲಿ ಪಲ್ಲಿ ಕಾಟದ ಸಂಬಂಧ ಈ ಥರ ಮಾಡಿದ್ವಿ ಸರ್, ಶೆಡ್ ಹಾಕಿಬಿಟ್ರೆ ಆತು.
ಹ್ಞೂ. ಓ, ಈ ಥರ ಮಾಡಿದ್ರೇನು ರೀ?
ಹಾಂ ಸರ್.
ಓಕೆ ಓಕೆ, ಸರಿ ಸರಿ. ಮೊದಲು ಸರ ಈಗ ಹಚ್ಚಿದ ಮೇಲೆ 6 ತಿಂಗಳಿಗೆ ನೀವು ಹುಳಗಳು ತಂಬಂದ್ರಿ, ಹೌದಲ್ಲ?
ಹಾಂ ಸರ್.
ಮೊದಲು ಎಷ್ಟು ಹುಳಗಳು ತಂದ್ರಿ? ಎಷ್ಟು ಲಿಂಕ್ಸ್ ತಂದ್ರಿ?
ಮೊದಲು ಇದು 2 ಎಕರೆ ಸೇರಿ ಒಂದು 300 ಲಿಂಕ್ಸ್ ಆಗಿತ್ತು ಸರ್ ಸ್ಟಾರ್ಟಿಂಗ್.
300 ಲಿಂಕ್ಸ್. ಹಾಂ ಹ್ಞೂ ರೀ.
ನಮಗೂ ಅಷ್ಟು ಮಾಹಿತಿ ಇದ್ದಿದ್ದಿಲ್ಲ, ಇನ್ನೊಬ್ಬರ ಕಡೆಯಿಂದ ಹೇಳಿಸಿದ್ವಿ.
ಹ್ಞೂ
ಫಸ್ಟ್ನೇ ಸಲನ ಅಷ್ಟು ಇಳುವರಿ ಬರಲಿಲ್ಲ, ಒಂದು ಲೆಕ್ಕಕ್ಕೆ ಬಂತು,
ಹ್ಞೂ. ಹಾಂ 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 ಹಾಂ
ಸಮಾಧಾನಕರ ಬಹುಮಾನದಂಗೆ ಆತು.
ಹಾಂ ಹಾಂ ಹಾಂ
ಆಮೇಲೆ ತಿಂಗಳ ತಿಂಗಳ ಒಂದು 2-3 ಬೆಳೆ ಒಂದು ಸ್ವಲ್ಪ ಕೈ ಹಿಡಿದು, ಆಮ್ಯಾಗ ಈ ತಿಂಗಳಿಗೆ 2 ಎಕರೆ ಅಂದ್ರೆ ಸರ್ ಅದು 400-450 ಲಿಂಕ್ಸ್ ಮೇಯ್ಸಿದ್ವಿ.
ಹಾಂ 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 ಹ್ಞೂ ಹ್ಞೂ ರೀ. 2 ಎಕರೆಗೆ 450 ಲಿಂಕ್ಸ್ ರೀ?
ಹಾಂ ಸರ್, 450 ಲಿಂಕ್ಸ್ ಮೇಯ್ಸಿದ್ವಿ.
ಹೌದು ರೀ. ಅಲ್ರಿ, ಒಂದು ಎಕರೆ 100 ಲಿಂಕ್ಸ್ ಮೇಯಿಸ್ಬೋದಾ ಅಷ್ಟೇ?
ಇಲ್ಲ ಇಲ್ಲ ಸರ್, ನಾವು ಸೊಪ್ಪು ಬೆಳೆದಾರ 8-8 ಫುಟ್ ಸೊಪ್ಪು ಬೆಳಿತೈತೆ ಸರ್ ಇದು.
ಹಾಂ ಹಾಂ, ಹೌದಲ್ಲ?
ಹ್ಞೂ ಸರ್.
ಹಾಂ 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 ಹಾಂ.
450 ಲಿಂಕ್ಸ್ ಮೇಯ್ಸಿದೀವಿ ಸರ್ ನಾವು ಇದೇ ಪ್ಲಾಟ.
ಹ್ಞೂ, 450.
2 ಎಕರೆಗೆ 450 ಲಿಂಕ್ಸ್, 400 ಲಿಂಕ್ಸ್ ಮಟ ಮೇಯ್ಸಿದ್ವಿ.
ಹ್ಞೂ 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 ಹ್ಞೂ.
ಅವಾಗ ರೇಟ್ ಚೆನ್ನಾಗಿತ್ತು ಸರ್.
ಹಾಂ, ಹ್ಞೂ ರೀ.
ಇವಾಗಲೂ ಚೆನ್ನಾಗಿದೆ, ಈಗ ಸ್ವಲ್ಪ ಚೆನ್ನಾಗೈತಿ.
ಹಾಂ, ಹ್ಞೂ ರೀ.
ಮೊದಲಾಗೆಲ್ಲ 600 700 ಹಿಂಗೆ ಮಾರಿದ್ವಿ ಸರ್ ಕೆಜಿಗೆ.
ಹ್ಞೂ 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 ಹ್ಞೂ, ಕೆಜಿಗೆ.
ಅವಾಗ ಒಂದೇ ಪ್ಲಾಟ ಇದು 2.5 ಲಕ್ಷ ರೂಪಾಯಿ ಅದಾಗಿತ್ತು ಸರ್ ಇದು.
ಒಂದೇ ಸರಿ ರೀ?
ಒಂದೇ ಸಲನ.
ಹಾಂ
ಒಂದು ವರ್ಷ ಕಂಟಿನ್ಯೂ.
ಹಾಂ.
ಈಗ ಈ ಹೋದ ವರ್ಷ ಫೀಲ್ಡ್ ಇಲ್ಲ, ಹಚ್ಚಿ ಫೀಲ್ಡ್ನಾಗ ಒಂದು ವರ್ಷ ಕಂಟಿನ್ಯೂ ರೇಟ್ ತೊಗೊಂಡಿದ್ವಿ, 600 700 ಹಿಂಗೆ ತೊಗೊಂಡಿದ್ವಿ.
ಹ್ಞೂ ಹ್ಞೂ ರೀ, 2020 22ರಾಗ. ಹಾಂ ಹಾಂ, 22ರಾಗ.
ಹಾಂ, 22 ಸರ್. ಇದು 24 ಅಲ್ಲ, ಇವಾಗ ರೇಟ್ ಎಲ್ಲ ಚೆನ್ನಾಗಿದೆ.
ಹಾಂ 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 ಹಾಂ.
ಆ ರೋಗ ಸ್ವಲ್ಪ ಐತಿ ಈಗ ಅವಾಗೆಲ್ಲ.
ಹ್ಞೂ ಹ್ಞೂ
ಅವಾಗೆಲ್ಲ ರೋಗ ಇರ್ತದೆ ಫಸ್ಟ್ ಟೈಮ್.
ಹ್ಞೂ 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 ಹ್ಞೂ
ಒಂದು ಬೆಳಿಗ್ಗೆ 2 ಲಕ್ಷ 2.5 ಲಕ್ಷ ಈ ಥರ ಒಂದು ವರ್ಷ ಕಂಟಿನ್ಯೂ ತೊಗೊಂಡಿದ್ವಿ.
ಹ್ಞೂ. ಹಾಂ, ಒಂದು ಒಂದು ವರ್ಷಕ್ಕೆ ಎಷ್ಟು ಬೆಳೆ ಬೆಳೆ ಹಾಕ್ತೀರಿ ಸರ?
ಒಂದು ವರ್ಷಕ್ಕೆ ಒಂದು ಪ್ಲಾಟ್ಲಿಂದ ಚೆನ್ನಾಗಿ ಬೆಳೆಸಿದ್ರೆ ಐದು ಇದು ಮಾಡ್ಬೋದು ಸರ್.
ಹ್ಞೂ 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 ಹ್ಞೂ.
5 ಸಲ ತೆಗಿಬೋದು.
5,000 ತೆಗಿಬೋದು.
ಹಾಂ ಸರ್.
ಹ್ಞೂ, ಅಂದ್ರೆ ನಿಮ್ಮದು 3 ಎಕರೆ ಟೋಟಲ್ ಅಲ್ಲ?
ಹಾಂ, ಟೋಟಲ್ ಇದು ಒಟ್ಟು 5 ಎಕರೆ ಸರ್.
ಹಾಂ, 5 ಎಕರೆ. ಹಾಂ ಹಾಂ ಹಾಂ
ಇದು 2 ಎಕರೆ ಒಂದು ಸಲ ಮೇಯ್ಸ್ತೀವಿ, ಒಂದು ಸಲ 3 ಎಕರೆ ಅಲ್ಲೇ ಆ ಕಡೆ ಐತಿ ಸರ್. ಅದು 3 ಎಕರೆ ಒಮ್ಮೆಗೆ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ, ಪರವಾಗಿಲ್ಲ ಬಿಡಿರಿ ಸರ್. ಒಂದು ಸಾರಿ ತಂದ್ರೆ ಒಂದು 300 ಲಿಂಕ್ಸ್ 400 ಲಿಂಕ್ಸ್ ತಮ್ಮ.
300 ಲಿಂಕ್ಸ್ ಇವಾಗ ಕಡಿಮೆ ಮೇಯ್ಸ್ತೀವಿ ಸರ್, ಒಂದು 250 300 ಹಿಂಗೆ ಮೇಯ್ಸ್ತೇವೆ. ಯಾಕಂದ್ರೆ ಸೊಪ್ಪು ಅಷ್ಟು ಹೇಳ್ಕೊಳಂಗೆ ಬೆಳೀತಾ ಇಲ್ಲ ಇವಾಗ.
ಹಾಂ ಹಾಂ. ಬೆಳೀತಾ ಇಲ್ಲ. ಹಾಂ ಹಾಂ.
ನಾವು ಸ್ಟಾರ್ಟಿಂಗ್ ಇದ್ವಲ್ಲ ಸರ್, ಅವಾಗೆಲ್ಲ ಚೆನ್ನಾಗಿ ಬೆಳೀತಿದ್ವು.
ಹ್ಞೂ ಹ್ಞೂ
ನಾವು ಗೊಬ್ಬರ ಗಿಬ್ಬರ ಎಲ್ಲ ಹಾಕಿರ್ತೀವಿ, ಆದರೂ ಸ್ವಲ್ಪ ರೋಗನ ಜಾಸ್ತಿ ಆಗ್ಬಿಟ್ಟಿದೆ ಸರ್ ಇವಾಗ.
ಹ್ಞೂ ಹ್ಞೂ ರೀ. ಹೌದಲ್ಲ?
ಹಾಂ ಸರ್.
ಅಂದ್ರೆ ರಾಸಾಯನಿಕ ಜಾಸ್ತಿ ಯೂಸ್ ಮಾಡಿದ್ರೇನು ರೀ ಹೆಂಗೆ?
ರಾಸಾಯನಿಕ ಹಾಕೋದಿಲ್ಲ ಸರ್ ನಾವು ಫಸ್ಟ್ ಟೈಮ್ ಸ್ವಲ್ಪ.
ಹಾಂ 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 ಹಾಂ.
ನಾವು ಯಾವಾಗಿದ್ರು ತಿಪ್ಪಿ ಗೊಬ್ಬರನ ಹಾಕ್ತೀವಿ.
ತಿಪ್ಪೆ ಗೊಬ್ಬರನ ಹಾಕ್ತೀರಿ?
ಹಾಂ ಸರ್, ಕುರಿ ತರಿಸಿರ್ತೀವಿ, ಪ್ಲಸ್ ತಿಪ್ಪಿ ಗೊಬ್ಬರ ಹಾಕ್ತೀವಿ.
ಹಾಂ ಹಾಂ ಹಾಂ. ಓಕೆ ಸರ್, ಓಕೆ, ಪರವಾಗಿಲ್ಲ ಬಿಡಿರಿ ಸರ್. ಈಗ ಒಂದು ಸಾರಿ ಒಂದು 300 ಲಿಂಕ್ಸ್ ಹಾಕ್ತೀರಿ ಹಾಕ್ತೀರಿ 300 ಲಿಂಕ್ಸಿಗೆ ಎಷ್ಟು ಖರ್ಚು ಬರ್ತೈತೆ ಸರ?
ಹಾಂ ಸರ್. ಒಂದು ಈ ಹುಳ ಎಲ್ಲ ಇದು ಚಾಕಿ ಸೆಂಟ್ರಲಿಂದ ತೊಗೊಂಬರ್ತೀವಲ್ಲ ಸರ, 100 ಲಿಂಕ್ಸ್ಗೆ 4200 ಹಿಂಗೆ ಇರ್ತದೆ.
ಹ್ಞೂ ಹ್ಞೂ
ಒಂದು 15,000 ಹುಳದ್ದು ಕೊಡ್ತಿದ್ವಿ.
ಹ್ಞೂ ಹ್ಞೂ ರೀ.
ಒಂದು 10,000 ಲೇಬರ್ ಖರ್ಚು ಅದು ಇದು ಅಂದ್ರೆ ಅದು ಒಂದು 25,000 ರೂಪಾಯಿ ಅಂದ್ರೆ ಮಿನಿಮಮ್ ಖರ್ಚಾಗುತ್ತೆ ಸರ್ 300 ಲಿಂಕ್ಸಿಗೆ.
ಹ್ಞೂ, ಒಂದು 25-30 ಸಾವಿರ ಖರ್ಚು. ಹಾಂ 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 ಹಾಂ. 300 ಲಿಂಕ್ಸಿಗೆ ಆದಾಯ ಎಷ್ಟು ಮಾಡ್ಬೋದು ರೀ ಸರ್?
ಅದ ಚೆನ್ನಾಗಿ ಬಂದ್ರೆ ಹಾಕೆ ಸರ.
ಹಾಂ ಹಾಂ.
ಒಂದು ಇವಾಗ ರೇಟ್ ಐತಲ್ಲ, ಈ ಒಂದು 1.5, 1.70, 1.80 ಮಟ್ಟ ಜಗ್ಬೋದು 300 ಲಿಂಕ್ಸ್ಗೆ ಚೆನ್ನಾಗಿ ಬಂದ್ರೆ.
ಜಗ್ಬೋದು. ಹಾಂ ಹಾಂ. 300 ಲಿಂಕ್ಸಿಗೆ ಚೆನ್ನಾಗಿ ಬಂದರೆ. ಹಾಂ.
ನಮ್ಗೆ ಎಂಥ ಲಾಸ್ ಆದ್ರೂ 1 ಲಕ್ಷಕ್ಕಂತೂ ಸಾವಿಲ್ಲ.
ಹ್ಞೂ ಹ್ಞೂ. ಸಾವಿಲ್ಲ, 1 ಲಕ್ಷ ಅಂತ ಸಾವಿಲ್ಲ.
ಒಂದು 45 ದಿನಕ್ಕೆ 1 ಲಕ್ಷ ರೂಪಾಯಿಕಂತೂ ಸಾವಿಲ್ಲ.
ಹಾಂ ಹಾಂ. ಸಾವಿಲ್ಲ. ವರ್ಷದಾಗ ಎಷ್ಟು ಸರ್, ಎಷ್ಟು ಲಿಂಕ್ಸ್ ಎಷ್ಟು ತಂಬ ಎಷ್ಟು ಸರ್ ಬೆಳೆ ಹಾಕ್ತೀರಿ?
ಒಂದು ಪ್ಲಾಟ್ಲಿಂದ 5 ಸಲ ಸರ್, ಅದು 5 ಸಲ, ಇದು 5 ಸಲ, ಅದು ಕಂಟಿನ್ಯೂ ಬೆಳೆ.
ಹಾಂ ಹಾಂ.
ಈಗ ಇದು ಬೆಳೆ ಮುಗಿದು ಹುಟ್ಲಿಂದ ಈ ಪ್ಲಾಟ್ ಈಗ ಕಟಾವಾಗಿದೆ ಈಗ ಸದ್ಯ.
ವರ್ಷಕ್ಕೆ? ಹಾಂ ಹಾಂ.
ಈಗ ಇದು ಇದನ್ನೆಲ್ಲ ಇದು ನಾವು ಕ್ಲೀನ್ ಮಾಡೋದ್ರೊಳಗೆ ಮತ್ತು ಆ ಕಡೆ ರೆಡಿ ಆಗಿರುತ್ತೆ ಸರ್ ಅದು.
ಹ್ಞೂ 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 ಹ್ಞೂ
ಅದನ್ನೆಲ್ಲ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡೋದ್ರೊಳಗೆ 20 ದಿನ ಮೈ ಸರ್, 20ರಿಂದ 22 ದಿನ ಕ್ಲೋಸ್ ಆಗಿಬಿಡುತ್ತೆ ಬೆಳೆ ಅಲ್ಲಿ ಮೇಯ್ಸೋದು.
ಹ್ಞೂ ಹ್ಞೂ. ಹಾಂ ಹಾಂ, ಹೌದು ಹೌದು. ಹಾಂ
ಈಗ ಅಲ್ಲಿ ಇದು ಒಂದು 20 ದಿನ ಆಗಿಬಿಟ್ಟಿರ್ತೈತಿ.
ಹಾಂ. ಇದು ಬಂದ್ಬಿಡ್ತೈತೇನು ರೀ?
ಇದು ಒಂದು 15 ದಿನ, ಒಂದು 20 ದಿನ ಗ್ಯಾಪ್ನಾಗ ರೆಡಿ ಆಗಿಬಿಟ್ಟಿರ್ತೈತಿ.
ಹಾಂ, ರೆಡಿ ಆಗ್ಬಿಡ್ತೈತಿ.
ಒಂದು 45 ದಿನಕ್ಕೆ ಸೊಪ್ಪು ಮತ್ತೆ ರೆಡಿ ಆಗಿಬಿಡೈತಿ.
ಹಾಂ, ಮತ್ತೆ ರೆಡಿ ಆಗ್ಬಿಡ್ತೈತಿ.
ಸ್ಟಾರ್ಟ್ ಆಗುತ್ತೆ ಸರ್ ಈಗ ಇದು ಎಲ್ಲ. ಇದನ್ನ ತೆಗೆದ್ಬಿಟ್ಟು ಅಂದ್ರೆ ಈಗ ಇದನ್ನೆಲ್ಲ ಈ ಒಂದು 6-7 ದಿನಕ್ಕೆ ಮತ್ತೆ ಅಲ್ಲಿ ಸ್ಟಾರ್ಟ್ ಆಗಿಬಿಡ್ತೈತಿ ಇದು ಮುಗುಳಾಲೆ.
ಹಾಂ ಹ್ಞೂ ರೀ ಹ್ಞೂ ರೀ. ಸ್ಟಾರ್ಟ್ ಆಗ್ಬಿಡ್ತೈತಿ. ಹಾಂ ಹಾಂ. Okay okay sir, okay.
ಪರವಾಗಿಲ್ಲ ಬಿಡಿ ಸರ್, ಚೆನ್ನಾಗಿದೆ. ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 10 ಬ್ಯಾಚ್ ಅಂತ ಮಾಡೇ ಮಾಡ್ತೀರಿ.
10 ಬ್ಯಾಚ್ ಅಂತೂ ಮಾಡೇ ಮಾಡ್ತೀವಿ ಸರ್.
ಒಂದು ಬ್ಯಾಚಿಗೆ ಒಂದು 20-30 ಸಾವಿರ ಖರ್ಚಾದರೂ ಒಂದು ಆರಾಮ್ ಉಳಿದೆವು.
1 ಲಕ್ಷ ರೂಪಾಯಿ, ಒಂದು 80,000 ಬಂದೈತೆ ಅಂದ್ರೆ ನಮಗೆಲ್ಲ ಖರ್ಚು ತೆಗೆದು ಚೆನ್ನಾಗಿದೆ ಸರ್.
ಹಾಂ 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 ಪರವಾಗಿಲ್ಲ ರೀ ಸರ್. ಓಕೆ ಸರ, ರೇಷ್ಮೆ ಕೃಷಿ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಹಾಂ, ಮತ್ತು ಇನ್ನೊಂದು ರೀ ಸರ, ಇದ್ರ ಬಗ್ಗೆ ಒಂದು ಸ್ವಲ್ಪ ಶೆಡ್ಡಿನ ಬಗ್ಗೆ ಸ್ವಲ್ಪ ಹೇಳ್ಬಿಡ್ರಿ.
ಹಾಂ ಸರ್.
ಒಳಗೇನು ಹೋಗೋದು ಬೇಡ, ನಾನು ಬೇರೆ ಶೆಡ್ಡಿಗೆ ಹೋಗಿ ಬಂದೀನಿ ರೀ ಇವತ್ತು.
ಹೌದು ರೀ.
ಈಗ ಹೇಳ್ರಿ, ಎಷ್ಟು ಖರ್ಚಾಯಿತು, ಎಷ್ಟು ಉದ್ದ ಆಗಲ್ಲ ಅಂದ್ರೆ 300 ಲಿಂಗ್ಸಿಗೆ ಎಷ್ಟು ಖರ್ಚು ಬರ್ತೈತಿ ಹಾಕ್ಬೇಕಾದ್ರೆ?
ಹಾಂ ಸರ್.
300 ಲಿಂಗ್ಸಿಗೆ ಎಷ್ಟು ಉದ್ದ ಶೆಡ್ ಇರ್ಬೇಕು ರೀ?
300 ಲಿಂಗ್ಸಿಗೆ ಅಂತಲ್ಲ ಸರ್ ಅದು, ನಾವು ಎಷ್ಟು ಮಾಡ್ಕೊಂತೀವಿ ಅದ್ರ ಲೆಕ್ಕಕ್ಕೆ ಸರ್ ಅದು.
ಹಾಂ ಹ್ಞೂ ರೀ.
ನಮ್ಮದು ಇದು 23 ಅಗಲ ಐತೆ ಸರ್ ಅದು.
ಓಕೆ. 23 ಅಗಲ ಏನ್ರಿ ಇದು?
ಟೋಟಲ್ 80 ಫೂಟ್ ಉದ್ದ ಐತೆ ಸರ್ ನಮ್ಗೆ ಇದು ಶೆಡ್.
80 ಫುಟ್ ಉದ್ದ.
ಹಾಂ ಸರ್.
ಹ್ಞೂ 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 ರೀ.
ಒಂದು ಈ ಸೈಡ್ 16.5 ಫೂಟ್ ಒಂದು ಸೈಡ್ ಹೈಟ್ ಐತೆ ಸರ್ ಇದು.
16.5 ಫೀಟು.
ಹಾಂ ಸರ್. ಇಲ್ಲಿ ಒಂದು 15.5 ಫೂಟ್ ಇಲ್ಲಿ ಹೈಟಿಗೆ ಐತೆ ಸರ್.
ಓಕೆ. ಹಾಂ, ಡೌನ್ ಐತ್ರಿ.
ಹಾಂ ಸರ್.
ಹಾಂ ಹಾಂ ಹಾಂ.
ಇದು ಟೋಟಲ್ ನಮಗೆ ಮೊದಲ ಸೆಟ್ನೆಟ್ ಮಾಡಿದ್ವಲ್ಲ ಸರ್, ಅದು ಸೆಟ್ನೆಟ್ಟಿಂದ ಒಂದು 3 ಲಕ್ಷ ಖರ್ಚು ಬಂತು ಸರ್ ನಮ್ಗೆ ಆವಾಗ.
ಹ್ಞೂ. ಹಾಂ ಹ್ಞೂ ರೀ ಹ್ಞೂ ರೀ.
ಇವಾಗ ಇದೆಲ್ಲ 10 ಲಕ್ಷ ಬಂದೈತಿ.
10 ಲಕ್ಷ ಬಂದೈತೇನು ರೀ?
10 ಲಕ್ಷ ಖರ್ಚಾಗೈತೆ ಅಂದ್ರೆ ಶಾಶ್ವತ ಆಗುತ್ತೆ ಅಂತೇಳಿ ನಾವು ಯಾವಾಗ.
ಹಾಂ ಹಾಂ ಹಾಂ. ಉದ್ದಾಗಲ ಎಷ್ಟು ಅಂದ್ರಲ್ಲ?
ಇದು 23 ಅಗಲ, 80 ಫೂಟ್ ಉದ್ದ ಐತಿ ಸರ್.
ಹಾಂ, 80 ಫೀಟ್ ಉದ್ದ.
ಹಾಂ ಸರ್.
ಇಷ್ಟರಲ್ಲಿ ಎಷ್ಟು ಮೊಟ್ಟೆಗಳು ಮೇಯಿಸ್ಬೋದು ರೇಷ್ಮೆ ಲಿಂಗ್ಸ್ಗಳನ್ನು?
ಒಂದು ನಾವು 450 ಲಿಂಕ್ಸ್ ಮೇಯ್ಸಿದ್ದೀವಿ ಸರ್ ನಾವು ಅವಾಗ.
ಓಕೆ. ಹಾಂ ಹಾಂ.
400 ಅಂತ ಮಿನಿಮಮ್ ಮೇಯಿಸ್ಬೋದು, ಬೇಕಾದಂಗೆ ಮೇಯಿಸ್ಬೋದು ನಾವು.
ಮೇಯಿಸ್ಬೋದು.
400 ಲಿಂಕ್ಸ್ ಅಂತ ರೀ.
ಹಾಂ, ಪರವಾಗಿಲ್ಲ ರೀ ಸರ್, ಚೆನ್ನಾಗಿದೆ ಬಿಡಿರಿ ಸರ್, ಶೆಡ್ ಕೂಡ ಚೆನ್ನಾಗಿದೆ.
ಹೊಸ್ದಾಗಿ ನಿರ್ಮಾಣ ಮಾಡಿದ್ದೀವಿ ಸರ್ ನಾವು.
ಹ್ಞೂ ರೀ. ಇಷ್ಟು ಖರ್ಚಾಗೈತಿ ಹೌದಲ್ಲ ರೀ?
ಹಾಂ ಸರ್.
ಸಹಾಯಧನ 3,37,000 ರೂಪಾಯಿ ಸಹಾಯಧನ ಬರ್ತೈತೆ ರೀ.
ಹಾಂ, 3,37,000 ಜನ ಇನ್ನೂ ಬರುತ್ತಂತ.
ಸಹಾಯಧನ ಬರ್ತೈತೆ ರೀ, ಇನ್ನೂ ಬಂದಿಲ್ಲ, ಬರ್ತೈತಿ. ಹಾಂ
ಅಂದರೆ 1 ಲಕ್ಷ ಮೊದ್ಲ ಕೊಟ್ಟಿದ್ರು ಸರ್ ನಮ್ಗೆ.
ಹಾಂ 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 ಹಾಂ.
ಸೆಟ್ನೆಟ್ ಸಂಬಂಧ 1 ಲಕ್ಷ, ಹಾಂ, 1 ಲಕ್ಷ ಕೊಟ್ಟಿದ್ರು ಸರ್.
ಹ್ಞೂ.
ಅದು ಲೆಸ್ ಆಗಿ ಇನ್ನು ಉಳ್ದಿದ್ದು 2 ಲಕ್ಷ ಚಿಲ್ಲರ್ ಬರುತ್ತಂತ ಹೇಳಿದ್ದಾರೆ ಸರ್.
ಬರ್ಬೋದು.
ಇನ್ನೂ ಬಂದಿಲ್ಲ, ಬರುತ್ತೆ
ಹ್ಞೂ ಹ್ಞೂ ಹ್ಞೂ. ಬಂದಿಲ್ಲ. ಓಕೆ ಸರ್, ಓಕೆ ಸರ, ಶೆಡ್ಡಿನ ಬಗ್ಗೆ ಮತ್ತು ರೇಷ್ಮೆ ಕೃಷಿ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಸರ್. ಹಾಂ ಸರ್. Thank you sir.
ಹಾಂ ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಕಾರ್ತಿಕ್ ಅವರು ಈ ರೇಷ್ಮೆ ಕೃಷಿ ಯಾವ ಥರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಪಿನ್ ಟು ಪಿನ್ನು ಮಾಹಿತಿ ನಮ್ಮ ಕಡೆ ಎಷ್ಟು ಸಾಧ್ಯ ಆಗಿದೆ ಅಷ್ಟು ಕೇಳಿದ್ವಿ, ಹೌದಲ್ರಿ ಅಣ್ಣ?
ಹಾಂ ಸರ್.
ಅದಕ್ಕೋಸ್ಕರ ಯಾಕಪ್ಪ ಮೊದಲಿಂದ ಕೇಳ್ತೀನಂದ್ರೆ, ರೇಷ್ಮೆದು ಯಾರು ಇನ್ನೊಬ್ರು ಮಾಡ್ತಾರಲ್ಲ ಅವ್ರಿಗೊಂದು ಅನುಕೂಲ ಆಗುತ್ತೆ, ಆ ಒಂದು ಉದ್ದೇಶದಿಂದ ಮೊದಲಿಂದ ಕೇಳೋದು.
ಹೌದು ಸರ್.
ಹ್ಞೂ ಸರಿನಾ? ಕೆಲವೊಬ್ಬರು ನಾವು ಎಷ್ಟೋ ನಾವು ಅದ್ರಾಗ ನುರಿತ ಏನಂತಾರಲ್ಲ, ಜಾಸ್ತಿ ಅದರ ಅನುಭವ ಇದ್ರೆ ನಾವು ಕೆಲವೊಮ್ಮೆ ತಪ್ತೀವಿ, ಹೌದಲ್ಲ ರೀ ಅಣ್ಣಾವ್ರೆ?
ಹೌದು ಸರ್. ಎಲ್ಲರಿಗೂ ಈಗ ಯೂಟ್ಯೂಬ್ಲಿಂದ ಒಂದು ಏನಂದ್ರೆ ನಾವು ಏನಾರ ಗೊತ್ತಿಲ್ಲ ಅಂದ್ರೆ ನಾವು ಅದನ್ನು ನೋಡ್ತಿರ್ತೀವಿ ಸರ್.
ಹಾಂ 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 ನೋಡ್ತಿರ್ತಾರಲ್ಲ.
ನಮ್ಗೆ ಯಾರು ಇಂಥರ ಮಾಹಿತಿ ಹೇಳ್ತಿರ್ತಾರಲ್ಲ ಅಂಥೇಳಿ.
ಹಾಂ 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 ಹಾಂ. ಓಕೆ, ಅದಕ್ಕೋಸ್ಕರ ಪ್ರತಿಯೊಂದು ಮೊದಲಿಂದ ಕೇಳ್ತೀನಿ, ತಾವು ಸಮಾಧಾನದಿಂದ ನೋಡಿ, ಅದರಿಂದ ಒಂದು ಏನೋ ಕಲ್ತ್ಕೊಳ್ಳೋಣ, ಕಲ್ತ್ಕೊಂಡ್ಬಿಟ್ಟು ನಾವು ಕೃಷಿಯಲ್ಲಿ ಮುಂದುವರೆಯೋಣ, ಅಷ್ಟೇ ನಾನು ಬಯಸೋದು. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ.
ನೀವು ನಿಮ್ಮಿಂದ ಇನ್ನೊಬ್ರು ಸಹಾಯ ಆಗ್ಬೇಕಂದ್ರೆ ಈ ವಿಡಿಯೋನ ಬೇರೆಯವ್ರು ಶೇರ್ ಮಾಡಿರಿ. ಅವರು ರೇಷ್ಮೆಯಲ್ಲಿ ಒಳ್ಳೆ ಆದಾಯ ಗಳಿಸ್ತಾರೆ, ಹೌದಲ್ರಿ ಅಣ್ಣಾರ?
ಹಾಂ ಸರ್.
ಹಾಂ, ಪ್ರತಿಯೊಬ್ಬರು ನಾವು ಎಲ್ಲರೂ ಮುಂದುವರೇಣ, ಅವರು ಮುಂದುವರೇಣ, ನಾವು ಮುಂದುವರೇಣ, ಎಲ್ಲರೂ ಮುಂದುವರೇಣ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.